ಅತ್ಗೆ
ಅಯ್ಯಪ್ಪ ಅಯ್ಯಪ್ಪ, ಇವಾಗ ಯಾಕಪ್ಪ ಕರೆಯಕತ್ತ ನೀವು?
ಸ್ವಲ್ಪ ಬನ್ನಿ ಅತ್ಗೆ.
ಆ ಬಂದೆ ಬಂದೆ. ಶಿವನೇ ಕಾಪಾಡಪ್ಪ. ಏನಪ್ಪ?
ನನ್ನ ಬಾತ್ರೂಮಲ್ಲಿ ಗೀಸರ್ ಕೆಟ್ಟೋಗಿದೆ, ನಿಮ್ಮ ಬಾತ್ರೂಮಲ್ಲೇ ಸ್ನಾನ ಮಾಡ್ಲಾ?
ಆ ಅಯ್ಯೋ ಮಾಡ್ಕಪ್ಪ. ಏನಪ್ಪ ಈಗ ನೋಡಿದ್ರೆ ಇಷ್ಟು ಸಾಫ್ಟಾಗಿ ಮಾತಾಡ್ತೀಯ, ರಾತ್ರಿ ಯಾಕೋ ಮರೆಯ ನನ್ ಬಳಿ ಹಾಕೊಂಡು ನನ್ನ ಹಂಗೆ ಎದುರ್ತೀಯಲ್ಲೋ?
ನಾನು ನಿಮ್ಮ ಬಳೆ ಹಾಕ್ಕೊಂಡು ಹೆದರಿಸ್ದೆ, ಯಾವ್ದಾರ ಡಾಕ್ಟ್ರಿಗೆ ಹೋಗಿ ತೋರಿಸಿ.
ಡಾಕ್ಟ್ರಿಗೆ ಹೋಗ್ಲೇಬೇಕಾಗಿತ್ತು ನಾನು.
ಅತ್ಗೆ ನೀವು ಸ್ನಾನ ಮಾಡ್ಕೊಳ್ಳಿ.
ಬಂದ್ ಬಂದ್ ಬಂದಪ್ಪ. ಅಯ್ಯೋ ಏನಿದು, ಅವ ಹೆಜ್ಜೆ ಇಟ್ಕಡಿ ಎಲ್ಲ ಅರ್ಶನ ಆಗೈತಿ. ಅಯ್ಯಯ್ಯೋ ರಾಗ್ಯ ಈಗ ಅರ್ಶನ ಹತ್ಕೊಂಡು ಜಳಕಾನು ಮಾಡಕ್ ಶುರು ಹಚ್ಚಾನ ರೇ.
ಏ ಜಾಲ್ಕಿ,
ಏ ಯಾಕೆ ಗೊತ್ತಾಕತ್ರಿ?
ಏನೇ ಏನೇ ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಕೆಲಸ ಮಾಡ್ಬೇಕೋ ಬೇಡವ?
ಓ
ನಿನ್ನೆ ರಾತ್ರಿ ನಿದ್ದೆ ಮಾಡೋಕು ಬಿಡ್ದಲೆ ಆ ರಾಘವ ಬಳ ಹಾಕೊಂಡು ಮಾಡಿ ಮೇಲೆ ನನ್ನನ್ನು ಹೆದರಿಸ್ತಾ ಅಂತ ಹೇಳ್ದೆ. ಇವತ್ತು ಆಫೀಸಿಗೆ ಫೋನ್ ಮಾಡಿ ಮೈಗೆಲ್ಲ ಅರಿಶಿನ ಹಚ್ಕೊಂಡು ಸ್ನಾನ ಮಾಡ್ತಾ ಇದ್ದ ಅಂತ ಹೇಳ್ತೀಯ. ಏನಾಗಿದ್ಯಾ ನಿನ್ಗೆ?
ಲೇ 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 ಲೇ, ಅವಳನ್ನ ಯಾಕೆ ಹೊಡಿತಿದ್ಯೋ? ಅವಳು ಹೇಳ್ತಾರೋ ಮಾತು ನಿಜಾನೇ.
ಖರೆ.
ಅವನು ಸುಮ್ಮನೆ ತಮಾಷೆ ಮಾಡಿರ್ತಾನಮ್ಮ ಅಷ್ಟೇ.
ಅಯ್ಯಯ್ಯಯ್ಯಯ್ಯಯ್ಯ, ನಾನು ಮೊದ್ಲು ಹಂಗೆ ಅನ್ಕೊಂಡಿದ್ದೆ ಕಣೋ. ಆದ್ರೆ ಇವಳು ಅವಳು ಬಾತ್ರೂಮ್ಗೆ ನಾನು ಕರ್ಕೊಂಡೋಗಿ ಅಲ್ಲ ಅವನು ಸ್ನಾನ ಮಾಡ್ತಾ ಇದ್ದನ್ನ ನನಗೆ ತೋರಿಸಿದ್ಲು ಕಣೋ. ಅಯ್ಯಯ್ಯೋ, ಆ ಬಾತ್ರೂಮ್ ತುಂಬಾ ಅರಿಶಿನ ಕಣೋ. ಲೇ, ಅವನೆಲ್ಲೆಲ್ಲ ಓಡಾಡಿದ್ನಲ್ಲ ಅಲ್ಲೆಲ್ಲ ಅಲ್ಲೆಲ್ಲ ಹೆಜ್ಜೆ ಗುರುತುಗಳೆಲ್ಲ ಅರಿಶಿನ ಕಣೋ. ಈಗ ನಿನಗೆ ತಮಾಷೆನಾ?
ಎಲ್ಲವನು ಯಾವಾಗ ಬರ್ತಾನವನು?
ಯಾವಳಿಗೆ ಗೊತ್ತು ಯಾವಾಗ ಬರ್ತಾನ
ಬರ್ಲಿ. ಒಬ್ಬ ಗಂಡಸು ಮೈಗೆಲ್ಲ ಅರಿಶಿನ ಹಚ್ಕೊಂಡು ಸ್ನಾನ ಮಾಡ್ತಾನ, ಯಾರ ಮನೇಲಿ ನಡೀತಿದೋ?
ನೋಡಪ್ಪ. ಅಲ್ಲನಪ್ಪ.
ಅಯ್ಯೋ ಈ ಮನೆ ನಡೆಕತ್ತೈತಲ್ರಿ.
ಹತ್ತಿರ್ಲಿ ಹತ್ತಿರ್ಲಿ, ಮೊದ್ಲು ಅವನು ಬರ್ಲಿ, ಮೈಗೆಲ್ಲ ಅರಿಶಿನ ಹಚ್ಕೊಂಡು ಸ್ನಾನ ಮಾಡ್ದಲೇ ಇರ್ಲಿ.
ಹಾ.
ಆಗಿದೆ ನಿಮ್ಮಿಬ್ರಿಗೂ. ಆ ಅಮ್ಮ ಹೆಂಡತಿ ಅಂತ ಮುಖ ನೋಡ್ದಲೆ ಮನೆ ಬಿಟ್ಟು ಓಡಿಸ್ತಾ ಇರ್ತೀನಿ.
ಇನ್ನೊಂದ್ ಪೀಸ್ ಹಾಕ್ಲೇನಾ?
ಬೇಡಮ್ಮ.
ಹಾ ಬಂದ.
ರಾಘವ ಬಾಯ್ಲೆ.